ಕನ್ನಡ ಭಾಷೆಯನ್ನ ಈ ಬರಹಗಳಲ್ಲಿ ಮಿಂಚಾಗಿ ಹರಿಸ್ತಾ ಇದ್ದಂಥ ವ್ಯಕ್ತಿ ಅಂತಂದ್ರೆ, ಸಾಹಿತಿ ಅಂತಂದ್ರೆ ಅದು SL ಭೈರಪ್ಪನವರು. ಬಡತನದಲ್ಲೇ ಬಂದಂಥ ಪ್ರತಿಭೆ ಭೈರಪ್ಪನವರು ಆಗಿದ್ದರಿಂದ ಸಾಕಷ್ಟು ಔದಾರ್ಯವನ್ನ ಅವರು ಮೆರಿತಾ ಇದ್ರು. ಔದಾರ್ಯತನ ಬಹಳಷ್ಟಿತ್ತು ಅವ್ರಿಗೆ. ಬಡವರು ಕಂಡ್ರೆ ಯಾವಾಗಲೂ ಮರುಗ್ತಾ ಇದ್ರು ಭೈರಪ್ಪನವರು. ಸಹಾಯ ಹಸ್ತ ಚಾಚಬೇಕು ಅಂಥೇಳಿ ಮನಸ್ಸು ಯಾವಾಗಲೂ ತುಡಿತಾ ಇತ್ತು. ತಮ್ಮೂರಿನ ಬಗ್ಗೆ ಬಹಳ ಹೆಮ್ಮೆ ಇತ್ತು. ಊರಿನ ಅಭಿವೃದ್ಧಿ ಬಗ್ಗೆ ಸಾಕಷ್ಟು ಕನಸುಗಳನ್ನು ಅವರು ಕಂಡಿದ್ರು. ಭಗೀರಥನಾದರು ಅವ್ರ ಊರಿಗವರು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ಸಂತೇಶಿವರ ಗ್ರಾಮಕ್ಕೆ ಒಂದು ಸಾರ್ಥಕ ಭಾವನೆ ಅದು.
ಹ್ಞೂ, ಮಾಡಿದ್ದೀನಿ, ಅವ್ರಿಗೆ ಗೊತ್ತಾಗಲ್ಲ. ಹ್ಞೂ, ಇದೆ.
ಅವರ ಹೆಸರು ಯೂಸ್ ಮಾಡಿದ್ರು.
ಇವರು
ಈಗ ಅವರೇ ಅಂತ್ಯಕ್ರಿಯೆ ಮಾಡೋದು.
ಇವ್ರು ಪರಿಚಯ.
ಅವರೇ ಇವ್ರಿಗೆಲ್ಲ ನೋಡ್ಕೊಂಡಿದ್ದಾರೆ.
ದಮ್ಮ ನನಗೆ ಈ ಮಟ್ಟಿಗೆ ಉಸಿರಾಡ್ತಾ ಇದೆ.
ಅದೇ ದಮ್ಮು ದಮ್ ಅದೇ ಕಣ ಇಲ್ಲದೆ ಇರೋದೆಲ್ಲ ಕರೀತೀಯ.
ಮತ್ತೆ ಮಾಮೂಲಿ ಸ್ವಲ್ಪ
ನನ್ನ ಇಷ್ಟ ನನ್ನ ಉಸಿರು.
ಮಾಡು ಮಾಡು.
ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಹರಿಶ್ಚಂದ್ರ ಘಾಟ್ನಲ್ಲಿ ಸಾಹಿತಿ SL ಭೈರಪ್ಪನವರ ಅಂತಿಮ ವಿಧಿವಿಧಾನಗಳು ಬ್ರಾಹ್ಮಣ ಸಂಪ್ರದಾಯದಂತೆ ನೆರವೇರಿಸಲಾಗ್ತಾ ಇದೆ. ಅವರ ಪುತ್ರರು ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಮೈಸೂರು DC ಸೇರಿದಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಉಸ್ತುವಾರಿ ಸಚಿವ HC Mahadevappa ಸೇರಿದಂತೆ ಸ್ಥಳೀಯ ಜನಪ್ರತಿನಿಧಿಗಳನ್ನು ಗಮನಿಸ್ತಾ ಇದ್ದೀವಿ. ತಮ್ಮ ನೇರ ನುಡಿ, ವ್ಯಕ್ತಿತ್ವ, ಅನನ್ಯ ನಿರೂಪಣಾ ಶೈಲಿಯಿಂದ ಓದುಗರ ಮನಸ್ಸನ್ನ ಗೆದ್ದಿದ್ದಂಥ, ಸಾಕಷ್ಟು ಜನ ಆರಾಧಿಸುವಂತೆ ಆಗಿದ್ದಂಥ, ಮೇರು ಎತ್ತರಕ್ಕೆ ಸಾಹಿತ್ಯ ಕ್ಷೇತ್ರದಲ್ಲಿ ಬೆಳೆದಿದ್ದಂಥ SL ಭೈರಪ್ಪನವರು ತುಂಬು ಜೀವನವನ್ನು ನಡೆಸಿದವರು. 94 ವರ್ಷ. ಯಾಕಂದರೆ ಕಳೆದ 25 ವರ್ಷಗಳಿಂದ ಅವರಿಗೆ ಚಿಕಿತ್ಸೆಯನ್ನು ನಿರಂತರವಾಗಿ ಕೊಡ್ತಾ ಇದ್ದಂಥ ವೈದ್ಯರೇ ಹೇಳ್ತಾ ಇದ್ರು. ಅಂದರೆ ಅವ್ರು ನರಳಿ ನರಳಿ ಸಾಯಲಿಲ್ಲ, ಅಥವಾ ದೀರ್ಘಕಾಲದ ಅನಾರೋಗ್ಯ ಸಮಸ್ಯೆಗಳಂತ ಏನು ಬರ್ತಾವೆ ಸಹಜವಾಗಿ ವಯಸ್ಸಾದ ಮೇಲೆ, ಅಂತಹ ಯಾವುದೇ ಸಮಸ್ಯೆಯಿಂದ ಬಳಲಲಿಲ್ಲ ಅವರು. ಅಂದರೆ ಸಾಯೋ ಸಂದರ್ಭದಲ್ಲಿ ತುಂಬ ಕಷ್ಟಪಟ್ಟು ನರಳಿ ನರಳಿ ಜೀವ ಬಿಡ್ತಾರೆ ಅಂತಾರಲ್ಲ, ಅಂಥ ಸಂದರ್ಭ ಅವ್ರಿಗೆ ಬಂದಿಲ್ಲ. ಅದೊಂದು ನಮಗೆ ಸಮಾಧಾನದ ವಿಷಯ. 94 ವರ್ಷ ಈಗಿನ ಕಾಲದಲ್ಲಿ ಬದುಕೋದೇ ಹೆಚ್ಚು, ಅಂಥದ್ರಲ್ಲಿ ಅಂತಹ ನರಳಾಟವಿಲ್ಲದೆ ಅವರು ಪ್ರಾಣ ಬಿಟ್ಟಿದ್ದು ಒಂದು ಸಮಾಧಾನದ ವಿಷಯ ಅಂತ ಅವ್ರು ಹೇಳ್ತಾ ಇದ್ರು. ಸದ್ಯಕ್ಕೆ ಭೈರಪ್ಪನವರ ಅಂತ್ಯ ಸಂಸ್ಕಾರದ ಕೊನೆ ಹಂತಕ್ಕೆ ಬರ್ತಾ ಇದ್ದಾರಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಬ್ರಾಹ್ಮಣ ಸಂಪ್ರದಾಯದಂತೆ ಹಲವಾರು ವಿಧಿವಿಧಾನಗಳನ್ನು ನೆರವೇರಿಸಲಾಗ್ತಾ ಇದೆ. ಜೀವನ ಅಂದರೆ ಬರೀ ಹುಟ್ಟಿದ್ರೆ ಸಾಕಾಗೋದಿಲ್ಲ, ನಾವು ಬದುಕಿದ್ದಾಗಲೇ ಹುಟ್ಟು ಸಾವು ಏನು ಅನ್ನೋದು ನಮಗೆ ಗೊತ್ತಿರಬೇಕು. ಆಗ ಮಾತ್ರ ನಮ್ಮ ಜೀವನದ ಬೆಲೆ ನಮಗೆ ಗೊತ್ತಾಗುತ್ತೆ ಅಂಥೇಳಿ ಬದುಕಿದ್ದಾಗಲೇ ಸಾವಿನ ಬಗ್ಗೆನೂ ಹುಟ್ಟಿನ ಬಗ್ಗೆನೂ ವ್ಯಾಖ್ಯಾನ ಮಾಡಿದಂಥ ಸಾಹಿತಿ SL Bhyrappa ನವರು ತಮ್ಮ ಯಾನವನ್ನು ಮುಗಿಸಿ ಹೊರಟಿದ್ದಾರೆ. ಈಗ ಕುಟುಂಬಸ್ಥರಿಂದ ಅಂತಿಮ ನಮನ ಸಲ್ಲಿಕೆ ಆಗ್ತಾ ಇದೆ. ಆಪ್ತ ವರ್ಗವನ್ನು ಕೂಡ ಇದೀಗ ನಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ತಮ್ಮ ನೇರ ನುಡಿ ವ್ಯಕ್ತಿತ್ವ ಜೊತೆಗೆ ಅನನ್ಯ ನಿರೂಪಣಾ ಶೈಲಿ ಅಂತ ಹೇಳ್ತಿದ್ನಲ್ಲ, ಸಾವಿನ ಬಗ್ಗೆ ಒಂದು ವ್ಯಾಖ್ಯಾನ ಆದರೆ ಮತ್ತೊಂದು ಕಡೆ ನಾವು ಮಾತಾಡುವಾಗ ಬಹಳ ಔದಾರ್ಯತನದಿಂದ ಮಾತಾಡ್ಬಿಡ್ತೀವಿ. ನಮ್ಮ ಸೇನೆ ಅಂದರೆ ನಮಗೆ ಬಹಳ ಹೆಮ್ಮೆ, ಮಠಾಧೀಶರನ್ನು ನಾವು ಗೌರವಿಸ್ತೀವಿ. ಆದರೆ ಭೈರಪ್ಪನವರ ಕಣ್ಣಲ್ಲಿ ನೋಡಿ ಯಾವ ಥರ ವ್ಯಾಖ್ಯಾನ ಮಾಡ್ತಾರೆ ಅಂದರೆ, ನಾವು ಭಾರತೀಯರು ಸೇನೆಯನ್ನು ಸೈನಿಕರನ್ನು ಬಹಳ ಗೌರವದಿಂದ ಕಾಣ್ತೀವಿ, ಸನ್ಯಾಸಿಯನ್ನು ತುಂಬ ಗೌರವಿಸಿ ನಾವು ನೋಡ್ತೀವಿ, ಅವ್ರ ಕಾಲಿಗೆ ಬೀಳ್ತೀವಿ ಅವರು ಬಂದರೆ. ಆದರೆ ತನ್ನ ಮನೆಯಲ್ಲೇ ಮಗ ಸೈನ್ಯ ಸೇರಬೇಕು ಅಂತಂದರೆ ಬೇಡ ಅಂತ ನಾವು ತಡೆದು ನಿಲ್ಲಿಸ್ತೀವಿ. ಸನ್ಯಾಸಿ ಆಗ್ತೀನಿ ಅಂತ ಹೊರಟ್ರೆ ಮನೇಲಿ ಒಂಥರ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಆತ್ಮಹತ್ಯೆ ಬೆದರಿಕೆನೂ ಹಾಕ್ಬಿಡ್ತಾರೆ. ಅದು ವಾಸ್ತವತೆ, ಆದರೆ ಎಲ್ಲರೂ ಅದನ್ನು ಒಪ್ಕೊಳ್ಳೋದಿಲ್ಲ. ಇಂತಹ ಕೆಲವೊಂದು ವ್ಯಾಖ್ಯಾನಗಳಿಂದಲೇ ತಮ್ಮ ನೇರ ನುಡಿ ವ್ಯಕ್ತಿತ್ವ ಎಂಥದ್ದು ಅಂತ ಭೈರಪ್ಪನವ್ರು ತೋರಿಸಿದ್ದು. ಸಾಹಿತಿಗಳು ಅಂತಂದರೆ ಬರೀ ಕಲ್ಪನಾಲೋಕದಲ್ಲೇ ಕಾದಂಬರಿಗಳನ್ನು ಬರೀತಾರೆ, ಕೃತಿಗಳನ್ನು ಬರೀತಾರೆ. ತನ್ನ ನಿರೂಪಣಾ ಶೈಲಿ ಎಷ್ಟು ವಿಭಿನ್ನ, ಅದಕ್ಕೆ ಮಾಡುವಂಥ ಒಂದು ಪ್ರವಾಸ, ತಯಾರಿ, ಅಧ್ಯಯನದ ಬಗ್ಗೆ ಮಾದರಿಯಾಗಿ ನಿಲ್ತಾರೆ ಸಾಹಿತ್ಯ ಕ್ಷೇತ್ರದಲ್ಲಿ SL Bhyrappa ನವರು. ಜೊತೆಗೆ ಅವ್ರ ನಿರೂಪಣಾ ಶೈಲಿ ಅನನ್ಯವಾದಂಥದ್ದು, ಬಹಳ ಸುಲಭವಾಗಿ ಸುಲಲಿತವಾಗಿ ಓದುವಂಥದ್ದು, ಅರ್ಥ ಮಾಡಿಕೊಳ್ಳುವಂಥದ್ದು, ಜೊತೆಗೆ ನಾವು ಬಳಕೆ ಮಾಡುವಂಥದ್ದು ಕೂಡ.